Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 17 ನೋಡಿ. 90 ಡೇಸ್ ಚಾಲೆಂಜಲ್ಲಿ 17 ಡೇಸ್ ಆಯಿತು. Yes, start warm up, be positive. Yes body. Actually ಇವತ್ತು ನಾನು ಆರ್ಮ್ಸ್ ಮಾಡ್ತೀನಿ. ಇವತ್ತು ಬೈಸಿಪ್ಸ್ ಮತ್ತು ಟ್ರೈಸಿಪ್ಸ್ ಮಾಡ್ತೀನಿ. ಯೂಶಲಿ ನಾನು ಚೆಸ್ಟು ಟ್ರೈಸಿಪ್ಸ್ ಮಾಡ್ತಾಯಿದ್ದೆ, ಅದ್ರ ಜೊತೆಗೆ ಬಾಡಿ ವೇಟು ಸ್ವಲ್ಪ ಆಬ್ಲಿಕ್ಕು, ಕೋರು ಸ್ವಲ್ಪ ಆಬ್ಲಿಕ್ ಮಾಡ್ತಾಯಿಲ್ಲ, ಇನ್ನು ಸ್ವಲ್ಪ ಆಬ್ಲಿಕ್ಕು ಮಾಡಬೇಕು. Core strength, body weight exercise, ಸ್ವಲ್ಪ ಬರ್ನಿಂಗು ಈ ಥರ ಮಾಡ್ತಾಯಿದ್ದೆ. ಇವತ್ತು ಬರೀ ಆರ್ಮ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬೈಸಿಪ್ಸು ಮತ್ತು ಟ್ರೈಸಿಪ್ಸ್ ಮಾಡೋಣ ಅಂತ, ಸ್ವಲ್ಪ ಆರ್ಮ್ಸ್ ಮಸಲ್ ಬಿಲ್ಡ್ ಮಾಡೋಣ ಅಂತಿದ್ದೀನಿ. <laughs> ಎಸ್, ಬಿಫೋರ್ ಎಕ್ಸಸೈಸ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ will start warm up start ಮಾಡಬೇಕು, ಫ್ರೀ ಮಾಡ್ಕೋಬೇಕು. ಫ್ರೀ ಆದ ನಂತರನೇ ನೀವು ಎಕ್ಸಸೈಸ್ ಸ್ಟಾರ್ಟ್ ಮಾಡಬೇಕು ನೋಡಿ, ಓಕೆನಾ? ತುಂಬ ಜನ ಸ್ಟ್ರೆಚಿಂಗು ಫ್ರೀ ಎಕ್ಸಸೈಸ್ಗೂ ಡಿಫ್ರೆನ್ಸೇ ಗೊತ್ತಿಲ್ಲ ಅವ್ರಿಗೆ. ಆ್ಯಕ್ಚುಲಿ ಬಂದ ಕೂಡಲೇ ನೀವು ಫ್ರೀ ಅಂದರೆ ವಾರ್ಮ್ ಅಪ್ ಅಂದರೆ ಗ್ರ್ಯಾಜುವಲ್ ನಿಧಾನವಾಗಿ ವಾರ್ಮ್ ಅಪ್ ಆಗಬೇಕು, ಓಕೆನಾ? ಆಮೇಲೆ ಫ್ರೀ ಮಾಡ್ಕೋಬೇಕು, ಎಲ್ಲ ಜಾಯಿಂಟ್ಸ್ನೆಲ್ಲ ಫ್ರೀ ಮಾಡಿಕೊಂಡು ಮಾಡಬೇಕು, ಓಕೆನಾ? ವರ್ಕೌಟ್ ಆದಮೇಲೆ ಸ್ಟ್ರೆಚಿಂಗ್ ಮಾಡಬೇಕು ನೋಡಿ. ಡೈನಮಿಕ್ ಮಾಡಬೇಕು ಬಿಫೋರ್ ಅಂದರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಡೈನಮಿಕ್ ಮೂಮೆಂಟ್ಸ್ ಮಾಡಬೇಕು. ವರ್ಕೌಟ್ ಆದಮೇಲೆ ಸ್ಟಾಟಿಕ್ ಸ್ಟ್ರೆಚಸ್ ಮಾಡಬೇಕು ನೋಡಿ, ಓಕೆನಾ? ಇದನ್ನು ಒಬ್ಬರು ಬಂದ ಕೂಡಲೇ ಸ್ಟ್ರೆಚಿಂಗ್ ಮಾಡ್ತಾರೆ, ಫ್ರೀ ಮಾಡಲ್ಲ. ಸ್ಟ್ರೆಚ್ ಅಂದರೆ okay fine. Start with knee up ನೋಡಿ. ವಾರ್ಮ್ ಅಪ್ ಆಯಿತು, ವಾರ್ಮ್ ಅಪ್ ಸ್ಟಾರ್ಟ್ ಮಾಡ್ತಾ ಇನ್ನು ಮುಗಿಯುತ್ತೆ. ದಯವಿಟ್ಟು ವಾರ್ಮ್ ಅಪ್ ಎಕ್ಸಸೈಸ್ ಮಾಡಿ, ಓಕೆನಾ? ಬಿಫೋರ್ ಆದ ಕೂಡಲೇ ಅಂದರೆ ವಾರ್ಮ್ ಅಪ್ ಮುಂಚೆನೇ ನೀವು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ತಿನ್ಕೊಂಡು ಎನರ್ಜಿ ಇಟ್ಕೊಂಡು, ಸ್ಪೆಷಲಿ ಸಾಟರ್ಡೆ ಸಂಡೇ ಸಾಟರ್ಡೆ ಎಲ್ಲ ಲೆಗ್ಸ್ ಇಟ್ಕೊಂಡಿರ್ತಾರೆ. ನಾನು ಆರ್ಮ್ಸ್ ಇಟ್ಕೊಂಡಿದ್ದೀನಿ ಆಲ್ರೆಡಿ. ನಾನು ಯಾವಾಗ ಬೇಕಾದರೂ ಲೆಗ್ಸ್ ಮಾಡ್ತೀನಿ. ಕೆಲವರು ತುಂಬ ಜನ ಏನು ಮಾಡ್ತಾರೆ ಅಂದರೆ ಬರೀ ಲೆಗ್ ಮಾತ್ರ ಸಾಟರ್ಡೇನೇ ಮಾಡೋಣ ಲೆಗ್ಗು ಅಂದ್ಕೊಂಡಿರ್ತಾರೆ. ಮಂಡೇ ಟು ಸಾಟರ್ಡೆ ಅಂದರೆ ಲೆಗ್ ಸಾಟರ್ಡೆ ಮುಗಿಸ್ಕೊಂಡ್ರೆ ಸಂಡೇ ಬ್ರೇಕ್ ಇರುತ್ತೆ. ಹಂಗೆ ಅನ್ಕೋಬೇಡಿ, ಯಾವಾಗ ಬೇಕಾದರೂ ಲೆಗ್ ಮಾಡ್ಬೋದು. ನಾನು ಲೆಗ್ ಒಂದೆಲ್ಲ, ಶೋಲ್ಡರು ಮತ್ತು ಲೆಗ್ಸ್ ಎರಡೂ ಮಾಡ್ತೀನಿ. ಶೋಲ್ಡರ್ ಮತ್ತು ಥೈಸ್ ಎರಡೂ. ಅದಕ್ಕೆ ಸ್ಟ್ರೆಂತು ಸ್ಟ್ಯಾಮಿನಾ ಸ್ವಲ್ಪ ಬೇಕು, ಖಂಡಿತ ಆ ಥರ ಹೋಗಬೇಕು, ಓಕೆನಾ? ನೀವು ಆ ಥರ ಸ್ಟ್ಯಾಮಿನಾ ಸ್ಟ್ರೆಂತ್ ಬಿಲ್ಡ್ ಮಾಡ್ಕೊಳ್ಳಿ. 90 ಡೇಸ್ ಚಾಲೆಂಜ್ ಅಂದಮೇಲೆ ಯಾವತ್ತೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ, ಫುಲ್ ಡಿಸಿಪ್ಲಿನ್ ಇರಲಿ, ಓಕೆನಾ? ಸ್ಕ್ವಾಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಿ ನೋಡಿ. Breathe in down, breathe out up, 90 degree ಹೋಗಿ ನಿಧಾನ ಬನ್ನಿ, ಓಕೆನಾ? ಎವ್ರಿ ಡೇ ಸ್ಕ್ವಾಟ್ ಮಾಡಬೇಕು ನೋಡಿ. ಆವಾಗ ನಿಮ್ಮ ಹ್ಯಾಮ್ಸ್ಟ್ರಿಂಗು ಮತ್ತು ಸ್ಟ್ಯಾಮಿನಾ, ಗ್ಲೂಟ್ಸು ಮತ್ತು ಸ್ಟ್ಯಾಮಿನಾ ಎರಡೂ ಬಿಲ್ಡ್ ಆಗುತ್ತೆ. ಕ್ವಾಡ್ರಿಸೆಪ್ ಮಸಲ್ ಕೂಡ. ಅದಾದ ನಂತರ ಹೋಲ್ಡು ಕೂಡ ಮಾಡಿ. ಎಸ್, ಇವತ್ತು ಆರ್ಮ್ಸ್ ಮತ್ತು ಸಾರಿ ಬೈಸಿಪ್ಸ್ ಮತ್ತು ಟ್ರೈಸಿಪ್ಸ್ ಎಕ್ಸಸೈಸ್ ನೋಡಿ. ಫಸ್ಟ್ ಎಕ್ಸಸೈಸ್ ಬಂದುಬಿಟ್ಟು ಬೈಸಿಪ್ಸ್ ಡಂಬಲ್ ಕರ್ಲ್ ನೋಡಿ. Biceps dumbbell curl. Yes, muscle contract ಮಾಡಬೇಕು ಸ್ಲೋ ಆಗಿ. ಬ್ರೀದಿಂಗ್ ಡೌನ್, ಮಸಲ್ನ ಇಟ್ಕೋಬೇಕು, ಸ್ಲೋ ಆಗಿ ಸ್ಕ್ವೀಸ್ ಮಾಡಿ ಪ್ರೆಸ್ ಮಾಡಿ ಹೋಲ್ಡ್ ಮಾಡಿಕೊಂಡು ನಿಧಾನ ಬ್ರೀದಿಂಗ್ ಡೌನ್. ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ದಯವಿಟ್ಟು ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. Breathe out, slow down, breathe in, breathe out, slow down, breathe in ನೋಡಿ. ಓಕೆ, ಬೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ.
Breathe out, slow breathing. ತುಂಬ ಜನ ಮಸಲ್ ಮೆಮೊರಿ ಅಂದರೆ ಆ ಮೈಂಡ್ಗೂ ಮಸಲ್ಗೂ ರಿಲೇಷನ್ಶಿಪ್ ಬಿಲ್ಡ್ ಆಗ್ಬೇಕಂತೀನಿ ಯಾವಾಗಲೂ ನಿಮಗೆ. ಎಸ್ ಮೇಡಮ್, ಏನೋ PT, ನಾನು PT client madam G ಅವರು ನಾಯ್ಡುಗಾರು ಬಂದು ನಿಂತ್ಬಿಟ್ರು. ಸರ್ ಇಲ್ಲಿ ಏನೋ ಆಗಿದೆ ಸರ್. ಅವ್ರು ಆ್ಯಕ್ಚುಲಿ ಎಸ್ಟರ್ಡೇ ಮಾಡಿದ್ರು, ಬಂದು ನಿಂತು. ಮೇಡಮ್ ಅಲ್ಲಿ ಕ್ಯಾಮ್ರಾ ಇದೆ ಮೇಡಮ್ ಅಂತ ಇದ್ದೆ, ಬಟ್ ಆದ್ರೂ ಬಂದರು. ಅಯ್ಯೋ ಸರ್ ಇಲ್ಲಿ sir, okay okay fine sir ಅಂತೇಳಿ ನೋಡೇ ಇಲ್ಲ ನೋಡಿ. Yes, okay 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 madam fine, ಮಾತಾಡ್ತೀನಿ ರೀ ಅಂದೆ. ಬಟ್ ನಗು ಬರ್ತಾಯಿತ್ತು ನನಗೆ. ಓಕೆ ಫೈನ್, ಹಾಂ ದಯವಿಟ್ಟು ಹಾಕ್ಬಿಡಿ ಸರ್ ನೀವು, ಇರಲಿ ಮೇಡಮ್ ಜಿ ಏನೂ ಆಗಲ್ಲ ಅಂದೆ. ಓಕೆ, ಸೆಕೆಂಡ್ ಒನ್ ಎಕ್ಸಸೈಸ್ ಬಂದುಬಿಟ್ಟು ಟ್ರೈಸಿಪ್ಸ್ ನೋಡಿ. ಟ್ರೈಸಿಪ್ಸ್ ಬಂದುಬಿಟ್ಟು ಡಂಬಲ್ ಓವರ್ ಹೆಡ್ ಎಕ್ಸ್ಟೆನ್ಷನ್ ಸ್ಟ್ಯಾಂಡಿಂಗಲ್ಲೇ ನೋಡಿ. ಓವರ್ ಹೆಡ್ ಎಕ್ಸ್ಟೆನ್ಷನ್ ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಇವಾಗ ಯಾವ ಮಸಲ್ ಮೇಲೆ ನೋಡಿ, ಇವಾಗ ಆವಾಗಲೇ ಹೇಳಿದ್ದು ಬೈಸಿಪ್ಸ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಇವಾಗ ಬಂದುಬಿಟ್ಟು ಟ್ರೈಸಿಪ್ಸ್ ಮಸಲ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಓಕೆ ಮ್ಯಾಮ್, ಎಸ್ ಇದು <laughs> okay, yes, breathe in down, breathe out up, breathe in down, breathe out up. ನೋಡಿ ಮುಗಿದೇ ಹೋಯ್ತು ಅನ್ಸುತ್ತೆ ಈ ಕಡೆ. ಎಸ್, ಟ್ರೈಸಿಪ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಬಿಡ್ಬೇಕಾದ್ರೆ ಬ್ರೀದ್ ಇನ್ ಬ್ರೀದ್ ಔಟ್. ಓಕೆನಾ? ಇದು ನೋಡಿ ಮಿಡಲ್ ಹೆಡ್ ಮೇಲೆ ವರ್ಕ್ ಆಗುತ್ತೆ ನೋಡಿ. ಇದು ಲಾಂಗ್ ಹೆಡ್ ಕಮ್ಮಿ, ಬಟ್ ಮಿಡಲ್ ಹೆಡ್ಡು ಲ್ಯಾಟ್ರಲ್ head ಸ್ವಲ್ಪ. ಕಿಕ್ ಬ್ಯಾಕ್ ಮಾಡಿದಾಗ ಮತ್ತು ಕೇಬಲ್ ಪುಷ್ ಡೌನ್ ಮಾಡಿದಾಗ ಜಾಸ್ತಿ ವರ್ಕ್ ಆಗೋದೇ ಲಾಂಗ್ ಹೆಡ್ ಮಸಲ್ ನೋಡಿ. ಟ್ರೈಸಿಪ್ಸಲ್ಲಿ ಲಾಂಗ್ ಹೆಡ್ಡು, ಮಿಡಲ್ ಹೆಡ್ಡು ಮತ್ತು ಲ್ಯಾಟ್ರಲ್ ಹೆಡ್ ಎರಡು ಇರುತ್ತಲ್ವಾ, ಲಾಂಗ್ ಹೆಡ್ಡು, ಮಿಡಲ್ ಹೆಡ್ಡು ಮತ್ತು ಲ್ಯಾಟ್ರಲ್ ಹೆಡ್ ನೋಡಿ. ಅದು ಆ್ಯಕ್ಚುಲಿ ಟ್ರೈಸಿಪ್ ಮೇಲೆ ಏನು ಎಕ್ಸಸೈಸ್ ಮಾಡ್ತೀವಿ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಟ್ರೈಸಿಪ್ ಬಂದರೆ ಬಿಲ್ಡ್ ಆದರೆ ಒಳ್ಳೆ ಲುಕ್ ನೋಡಿ. ಶೋಲ್ಡರು ಟ್ರೈಸಿಪ್ಸ್ ಇದೆಯಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಯೂಶಲಿ ಸ್ವಲ್ಪ ಆರ್ಮ್ಸ್ ನಾನು ಕಮ್ಮಿ ಇಟ್ಕೊತಿರ್ತಿದ್ದೆ ಜಾಸ್ತಿ, ಇವಾಗ ಸ್ವಲ್ಪ ಆರ್ಮ್ಸ್ ಮೇಲೆ ಸ್ವಲ್ಪ ಸ್ವಲ್ಪ ಒಂಚೂರು ವೆಯ್ಟ್ಸ್ನ ಇನ್ಕ್ರೀಸ್ ಮಾಡಿದ್ದೀನಿ. ಯೂಶಲಿ 2.5 ಮಾಡ್ತಾಯಿದ್ದೆ, 5 ಮಾಡ್ತಾಯಿದ್ದೆ, ಇವತ್ತು 10 ಹಾಕೊಂಡು ಮಾಡ್ತಾಯಿದ್ದೀನಿ. 10 ಮಸಲ್ನ ನೋಡಿ, ಮಸಲ್ನ ಕಾಂಟ್ರಾಕ್ಟ್ ಮಾಡಿದ್ಮೇಲೆ ರಿಲೀಸ್ ಮಾಡ್ಬೇಕಾದ್ರೆ ಸ್ಲೋ ಬಿಡ್ಬೇಕು ನೀವು. ಎತ್ತಬೇಕಾದ್ರೆ ಸ್ಲೋ ಅಲ್ವ, ಎತ್ತಬೇಕಾದ್ರೆ ಅಪ್ ಎತ್ತಬೇಕು, ಓಕೆ ಒಂದು ಸ್ಪೀಡ್ ಫಾಸ್ಟಲ್ಲಿ. ಬಿಡಬೇಕಾದ್ರೆ ಕಂಟ್ರೋಲ್ ಮಾಡ್ಬೇಕು ನೋಡಿ, ಹಿಡ್ಕೊಂಡು ಪ್ರೆಸ್ ಮಾಡಿ ಹೋಲ್ಡ್ ಮಾಡೋದು ಅದೇ ಬೇಕು. ಅದು ತುಂಬ ಜನ ಮಾಡೋದೇ ಇಲ್ಲ. ಎಲ್ಲಿ ಏನು ಮಾಡ್ಬೇಕನ್ನೋ ಏನು ಮಿಸ್ಟೇಕ್ ಮಾಡ್ತೀವಿ ಅದನ್ನೆಲ್ಲ ಕಲಿಬೇಕು ನೋಡಿ. ಜೀವನದಲ್ಲೂ ಅಷ್ಟೇ, ನಾವು ಏನು ಮಿಸ್ಟೇಕ್ ಮಾಡ್ತೀವೋ ಅದನ್ನು ಕಲಿತು ಮುಂದೆ ಹೋದ್ರೇ ತುಂಬ ಚೆನ್ನಾಗಿರುತ್ತೆ ಜೀವನ, ಇಲ್ಲವಾದರೆ ಕಷ್ಟ ಅಲ್ವಾ. ಜೀವನದಾಗ ನಾವೇನೋ ತಪ್ಪು ಮಾಡ್ತಾ ಇರ್ತೀವಿ, ತಪ್ಪು ಮಾಡಿದ್ಮೇಲೆ ಅದು ಏನು ಅಂತ ಕಲ್ಕೋಬೇಕು ಅಲ್ವಾ. ಕಲಿತು ಮುಂದೆ ಹೋದರೆ ತುಂಬ ಒಳ್ಳೇದು. ಆ ತಪ್ಪನ್ನೇ ಅಯ್ಯೋ ವಾದ ಮಾಡ್ಕೊಂಡು ಅದು ಇದು ಮಾಡಿದ್ರೆ ಅದು ಜೀವನ ಅಲ್ವೇ ಅಲ್ಲ. Yes, okay fine, do it. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ. Breathe in down, breathe out up. Yes, ಖುಷಿಯಾಗಿರಿ, ಹ್ಯಾಪಿಯಾಗಿರ್ಬೇಕು ಯಾವಾಗಲೂ. ಯಾವಾಗಲೂ ಖುಷಿ ಖುಷಿಯಾಗಿ ಚೆನ್ನಾಗಿರ್ಬೇಕು ಎಲ್ಲರ ಜೊತೆನೂ. <laughs> ಸತ್ತಾಗೇನು ತೊಗೊಂಡೋಗಲ್ಲ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ. ತುಂಬ ಜನ ನೋಡಿ ಟ್ರೈಸಿಪ್ ಮೇಲೆ ಹೇಳ್ತೀನಿ, ಟ್ರೈಸಿಪ್ಸ್ ಎಕ್ಸಸೈಸ್ ಮಾಡ್ಬೇಕಾದ್ರೆ ಇದು ಸ್ಪೆಷಲಿ ಮಲ್ಕೊಂಡು ಸ್ಕಲ್ ಕ್ರಶ್ ಮಾಡಿ ಇದು ನೋಡಿ. ಆ್ಯಕ್ಚುಲಿ ಇದು ಮಾಡ್ಬೇಕಾದ್ರೆ ತುಂಬ ಜನ ಏನು ಮಾಡ್ತಾರೆ ಅಂದರೆ, ಇವಾಗ ಹಿಂದೆ ಹೋಗೋದು ಮುಂದೆ ಹೋಗೋದು ಆ ಥರ ಮಾಡಬೇಕು, ಕರೆಕ್ಟಾಗಿರಬೇಕು. ಶೋಲ್ಡರ್, ಎಲ್ಬೋ, ರಿಸ್ಟ್ ಹಿಂಗೆ ಬರಬೇಕು, ಇಷ್ಟೇ ಬಿಡಬೇಕು, ಇಷ್ಟು ಬಿಡಬೇಕು. ತುಂಬ ಜನ ಏನು ಮಾಡಿಬಿಡ್ತಾನೆ, ಹಿಂದೆ ಹೋಗ್ಬಿಟ್ಟು ಪ್ರೆಸ್ ಮಾಡ್ತಾರೆ, ಹಿಂಗೆ ಮೂಮೆಂಟು, ಬ್ಯಾಕ್ ಸೈಡ್ ಹೋಗೋದು, ಹಿಂದೆ ಹೋಗೋದು, ಮುಂದೆ ಬರೋದು, ಆ ಥರ ಮಾಡಬಾರ್ದು. ಅದು ವರ್ಸ್ಟ್ ಅಂದರೆ ವರ್ಸ್ಟ್ ನೋಡಿ. ತುಂಬ ಜನ ಮಾಡ್ತಾರೆ ಈ ಥರ. ಎಂಥ ರಾಂಗ್ ಅಂದರೆ ಅದು ಶೋಲ್ಡರು ಊಸ್ಟ್ ಆಗ್ಬಿಡುತ್ತೆ. ಇವತ್ತೆಲ್ಲ ನಿಮಗೆ ಇವಾಗ ಹೆಂಗೆ ಏಜ್ ಇರುತ್ತೆ, ಹೋಗ್ತಾ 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 ಹೆಂಗಾಗ್ಬಿಡುತ್ತೆ ಅಂದರೆ ಇಂಜುರಿಗಳು ತುಂಬ ನಿಮಗೆ ಗೊತ್ತಾಗುತ್ತೆ, ಅಲ್ಲಿ ಪೇನು ಇಲ್ಲಿ ಪೇನು ಅಲ್ಲಾಯಿತು ಅಂತ. ಹೋಗ್ತಾ ಹೋಗ್ತಾ ಆ್ಯಕ್ಚುಲಿ ಏಜ್ ಆಗ್ತಾ ಆಗ್ತಾ ತುಂಬ ವೆಯ್ಟ್ಸೇ ಮಾಡಬಾರ್ದು. ನಾನು ಕೂಡ ಹೋಗ್ತಾ ಹೋಗ್ತಾ ಸ್ಟಾಪ್ ಮಾಡಿಬಿಡ್ತೀನಿ. ಅದೊಂದು ತಿಂಡಿ ಇರುತ್ತಲ್ವ, ಅದೆಲ್ಲ ತಿಂಡಿ ಮುರ್ಸ್ಕೊಂಬಿಟ್ಟಿದ್ದೀನಿ. ಇವಾಗೂ ಅವಾಗವಾಗ ತಿಂಡಿ ಎದ್ದೇಳುತ್ತೆ, ತಿಂಡಿನ ನನಗೆ ಮಾಡಬಾರ್ದು ಆ್ಯಕ್ಚುಲಿ. ಬಟ್ ಓಕೆ, ಸ್ವಲ್ಪ ಒಂಚೂರು ಸ್ಟ್ರೆಂತ್ ಬಿಲ್ಡ್ ಅಂದರೆ ಓವರ್ ಇಷ್ಟೆಲ್ಲ ಓಕೆ ಬಿಟ್ವೀನಲ್ಲಿ. ಬಟ್ ತುಂಬ ಏಜ್ ಆಗ್ತಾ ಆಗ್ತಾ ಇನ್ನೂ ಕಮ್ಮಿ ಮಾಡಬೇಕು ನೀವು ವೆಯ್ಟ್ಸು. ಒಂದು ರೇಂಜಲ್ಲಿ ಸ್ಟ್ರೆಂತ್ ಎಕ್ಸಸೈಸ್ ವೆಯ್ಟ್ ಟ್ರೈನಿಂಗ್ ಮಾಡಬೇಕು. ಯಾವಾಗಲೂ ವೆಯ್ಟ್ ಹೆವಿ ಮಾಡಿದಾಗನೇ ಇಂಜುರಿ ಜಾಸ್ತಿ, ಎಲ್ಲ ಜಾಯಿಂಟ್ಸ್ ಎಲ್ಲ ಕಿತ್ಕೊಂಡೋಗ್ಬಿಡುತ್ತೆ. ಪ್ರೆಷರ್ ಹಾಕಿದ್ರೆ ಹೆಂಗ್ರಿ, ಒಂದು ಇರುತ್ತೆ, ತುಂಬ ಆಗ್ಬಿಡ್ತವೆ. ಅದು ಸ್ಪೆಷಲಿ ನಾನು ಮಾತ್ರ ಈ ಬೆಲ್ಟ್ ಯೂಸ್ ಮಾಡಲ್ಲ, ಏನೂ ಯೂಸ್ ಮಾಡಲ್ಲ, ರಿಸ್ಟ್ ಬ್ಯಾಂಡ್ ಯೂಸ್ ಮಾಡಲ್ಲ, ಇವೆಲ್ಲ ತುಂಬ ಕಷ್ಟ. ಇವಾಗ ರಿಸ್ಟೆಲ್ಲ ಸ್ವಲ್ಪ ನೋವು ಬಂದ್ಬಿಡುತ್ತೆ, ಎಷ್ಟೇ ಆದ್ರೂ ಅದು ಹೋಗ್ತಾ ಹೋಗ್ತಾ ಇನ್ನೂ ಕಷ್ಟ ಆಗ್ಬಿಡುತ್ತೆ. ತುಂಬ ಜನಕ್ಕೆ ಈ ಥರ ವೆಯ್ಟ್ಸ್ ಮಾಡೋದು ತುಂಬ ಜನಕ್ಕೆ ಕೇಳಿ ನೀವು, ತುಂಬ ನೋವು ಇರುತ್ತೆ. ಇದು ರಿಸ್ಟು, ಎಲ್ಬೋ, ಶೋಲ್ಡರು ಏನಾದರೂ ಒಂದು. ಭಗವಂತ ಸ್ವಲ್ಪ ಲೋವರ್ ಬಾಡಿ ಮಾತ್ರ ಏನೂ ಕೊಟ್ಟಿಲ್ಲ ಇನ್ನು. ನೀಗೆ ಡೆಡ್ ಲಿಫ್ಟು ಕೇರ್ಫುಲ್ ಆಗಿರ್ಬೇಕು. ಆದಷ್ಟು ನಂಗೆ ಭಯನೇ, ನನಗೆ ಯಾವಾಗಲೂ ವೆಯ್ಟ್ಸ್ ಹೆವಿ ಹೊಡಿಬೇಕಾದ್ರೆ ಭಯನೇ ನೋಡಿ. ಆ್ಯಕ್ಚುಲಿ ಯಾವಾಗಲೂ ಹೇಳ್ತಾ ಇದ್ದೆ, ಅದು ಲಾಂಗ್ ಹೆಡ್ಡಲ್ಲಿ ಮಾಡಿದೆ, ಸಾರಿ ಅದು ಕ್ಲೋಸ್ ಇಟ್ಕೊಂಡು ಮಾಡಿದ್ರೆ ಅದು ಲಾಂಗ್ ಹೆಡ್ ಮಸಲ್ ವರ್ಕ್ ಆಗುತ್ತೆ. ವೈಡ್ ಇಟ್ಕೊಂಡು ಮಾಡಿದಾಗ ನಿಮಗೆ, ವೈಡ್ ಇಟ್ಕೊಂಡು ಮಾಡ್ತೀವಲ್ವ, ಅದು ಶಾರ್ಟ್ ಹೆಡ್ ಮಸಲ್ ವರ್ಕ್ ಆಗುತ್ತೆ ಬೈಸಿಪ್ಸಲ್ಲಿ ನೋಡಿ. ಇವಾಗ ಎಸ್, ಆ್ಯಕ್ಚುಲಿ ಕ್ಲೋಸ್ ಇಟ್ಕೊಂಡು ಮಾಡೇ ಇರಲಿಲ್ಲ, ಇವತ್ತು ಸ್ವಲ್ಪ ಟ್ರೈನ್ ಮಾಡೋಣ ಅಂತ ಮಾಡ್ತಾಯಿದ್ದೆ. ಇವತ್ತು ಕ್ಲೋಸ್ ಇರಬೇಕು ಇನ್ನೂ ನೋಡಿ, ಯಾಕಂದ್ರೆ 10 ಕಷ್ಟ ಆಯ್ತು ನನಗೆ, ಸ್ವಲ್ಪ ಸ್ಟ್ರಗಲ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಬ್ಯಾಕ್ ಮೂಮೆಂಟ್ ಆಗ್ತಾಯಿದೆ, ಟ್ಯಾಪ್ ಬ್ರೇಕ್ ಬ್ರೇಕ್ ಆಗ್ತಾಯಿದೆ. ಓಕೆನಾ, ಬ್ಯಾಕ್ ಸ್ಟ್ರೈಟ್ ಇಟ್ಕೊಂಡು ಕೋರ್ ಟೈಟಾಗಿ ಇಟ್ಕೊಂಡು breathe out, slow breathe in. ಸ್ವಲ್ಪ ಸ್ಟ್ರಗಲ್ ಆಗ್ತಾಯಿದೆ ನನಗೆ ಗೊತ್ತಾಗುತ್ತೆ. ನನಗೆ ನಿಮ್ಗೆ ಏನಾದರೂ ಅನ್ಕಂಫರ್ಟಬಲ್ ಆದರೆ ಬಿಟ್ಬಿಡ್ಬೇಕು, ಫುಲ್ ಹಿಂಗೆ ಹೋಗ್ಲೇಬಾರ್ದು ನೋಡಿ. ಸಾಕು, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ಆಲ್ರೆಡಿ ಫೇಲ್ಯೂರ್ ಆಗ್ಬಿಟ್ಟು ಇವತ್ತು ಮಾಡಿಬಿಟ್ಟು ಬೈಸಿಪ್ ಟ್ರೈಸಿಪ್ಸು ಕಿತ್ಕೊಂಡು ಹೋಗ್ಬಿಟ್ಟಿತ್ತು. ಅಂದರೆ ಫುಲ್ ತುಂಬ ನೋವು, ಫುಲ್ ನೋವು ಅಂದರೆ ನೋವು. ಅದಕ್ಕೆ ಕರೆಕ್ಟಾಗಿ ಪ್ರೋಟೀನ್ ಬೇಕು, ಇನ್ನು ಸ್ವಲ್ಪ ಪ್ರೋಟೀನ್ ಪ್ರೋಗ್ರೆಸ್ ಮಾಡಬೇಕು, ಆಗುತ್ತೆ. ಎಸ್, ಮಾಡ್ತೀನಿ. Yes, push, breathe out, slow breathe in, push, breathe out, slow breathe in. ನೋಡಿ ಇವಾಗ ಲಾಂಗ್ ಹೆಡ್ ಮಸಲ್ ಇದನ್ನು ಸ್ವಲ್ಪ ಒಂಚೂರು ವೆಯ್ಟ್ಸ್ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ವಿ ಬಾರಲ್ಲೇ ಸ್ವಲ್ಪ ಒಂಚೂರು ವೆಯ್ಟ್ ಹಾಕಿ ಮಾಡ್ತಾಯಿದ್ದೀನಿ. ಎಸ್, ಎಷ್ಟಾಗುತ್ತೆ ಅಷ್ಟು ಫೇಲಿಯರ್ ನೋಡಿ. 60 kg ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪುಷ್. ಇವೆಲ್ಲ ತಿಂಡಿ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ, 100 kg ಹೊಡೆಯೋದಲ್ಲ, ಆದ್ರೂ ಸ್ವಲ್ಪ ಅವಾಗವಾಗ ಟೆಂಪ್ಟ್ ಆಗುತ್ತೆ. ಇವಾಗ ಹೆಂಗೆ ಕೆಲವೊಬ್ರಿಗೆ ತಿನ್ನೋಕ್ಕೆ ಟೆಂಪ್ಟ್ ಆಗುತ್ತೆ, ನನಗೆ ಯಾವುದಾದ್ರು ವೆಯ್ಟ್ಸ್ ನೋಡಿದ್ರೆ ಹೋಗಿ ಮಾಡಬೇಕು ಅನ್ಸ್ಬಿಡುತ್ತೆ. ಇವಾಗ ಯಾರಾದ್ರು ಡೆಡ್ ಲಿಫ್ಟ್ ವೆಯ್ಟ್ಸ್ ಇಟ್ಬಿಟ್ರೆ ಹೋಗಿ ಮಾಡಬೇಕು ಅನ್ಸ್ಬಿಡುತ್ತೆ. ಯಾವ್ದೊಂದು ಸ್ಕ್ವಾಟ್ ಮಾಡಿಸಿದ್ರೆ ಮಾಡಬೇಕು ಅನ್ಸುತ್ತೆ. ಎಲ್ಲಾರು ಬೆಂಚ್ ಹೊಡಿತಾ ಇದ್ರೆ ಒಂದು 20 kgಗೆ 10 kgಗೆಲ್ಲ ಅಳ್ಳಾಡ್ತಿರ್ತಾರೆ, ಸಪೋರ್ಟ್ ಕೊಡಿ ಸರ್.
ಹೆಂಗಿರ್ಬೇಕು ಯಂಗ್ಸ್ಟಾರ್, ಫುಲ್ ಸ್ಟ್ರೆಂತ್ ಇರಬೇಕು. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು, ಯಾರ ಮೇಲೂ ಡಿಪೆಂಡ್ ಆಗಬಾರ್ದು. ಎಸ್, ಸ್ವಲ್ಪ ಮಾತ್ರ ಇರಬೇಕು, ಅದನ್ನು ಇಟ್ಕೋಬಾರ್ದು. ನಾನು ಇಲ್ಲಿವರೆಗೂ ಯಾವತ್ತೂ ಇಲ್ಲಿವರೆಗೂ ಸಪೋರ್ಟ್ ತೊಗೊಳ್ಳೋದು ಇಲ್ಲವೇ ಇಲ್ಲ ನನಗೆ. ನನಗೆ ಇಷ್ಟನೇ ಆಗಲ್ಲ. ನನಗೆ ತಿಕ್ಕದಲ್ಲಿ ನಿಮಗೆ ಎಷ್ಟು ದಮ್ ಇರುತ್ತೋ, ನಿಮಗೆ ಎಷ್ಟು ನಿಮ್ಮಲ್ಲಿ ಸ್ಟ್ರೆಂತ್ ಇರುತ್ತೋ ಅಷ್ಟು ಮಾಡ್ಬೇಕು ನೋಡಿ. ನಿಮಗೆ ಸ್ಟ್ರೆಂತೇ ಇಲ್ಲ ಅಂದ್ರೆ ಯಾಕೆ ಹೋಗಿ ಎತ್ತಕ್ಕೆ ಹೋಗ್ತೀರಾ? ಸುಮ್ಮನೆ ಮಾಡೋಕ್ಕೆ ಹೋಗ್ಬಾರ್ದು. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಗ್ರ್ಯಾಜುವಲಾಗಿ ಬಿಲ್ಡ್ ಮಾಡ್ಕೊಂಡು ಹೋಗಿ ಸ್ಟ್ರೆಂತ್ನ. ಜಾಸ್ತಿ ಸಪೋರ್ಟ್ ಮೇಲೆ, ಸಪೋರ್ಟ್ ಅವ್ರ ಮೇಲೆ ಡಿಪೆಂಡ್ ಆಗಕ್ಕೆ ಹೋಗಬೇಡಿ. ಅದು ಹೋಗಿ ಯಾವಾಗಾದರೂ ಓಕೆ, ರೇರ್ ಕೇಸ್ ಅದು ತುಂಬ. ಅದು ಡಿಪೆಂಡ್ಸ್ ಆನ್ ಎಕ್ಸಸೈಸ್ ಏನು ಮಾಡ್ತಾ ಇರ್ತಾರೆ ಅದ್ರ ಮೇಲೆ ಮಾಡಿಕೊಂಡು ತೊಗೋಬೇಕು ಸಪೋರ್ಟು. ಎಲ್ಲ ಟೈಮಲ್ಲಿ ಇಟ್ಕೋಬಾರ್ದು ನೀವು. ಆಲ್ಮೋಸ್ಟ್ ನಾನು ಹೇಳೋದಂದರೆ ಸಪೋರ್ಟ್ ಹೋಗಿ ತೊಗೊಳಕ್ಕೆ ಹೋಗಬೇಡಿ. ನೀವು ಓನ್ ಸ್ಟ್ರೆಂತ್ ಬಿಲ್ಡ್ ಆಗಿರಬೇಕು. ಓನ್ ಸ್ಟ್ರೆಂತ್ ಜೀವನದಲ್ಲೂ ಅಷ್ಟೇ, ಯಾರ ಮೇಲೂ ಡಿಪೆಂಡ್ ಆಗಿಬಾರ್ದು. ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂದ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ತಾ ಇರಬೇಕು, ಓಕೆನಾ? ಭಗವಂತನ ಮೇಲೆ ಭಾರ ಹಾಕ್ಕೊಂಡು ಭಗವಂತನ ಆಶೀರ್ವಾದ ಇಟ್ಕೊಂಡು ಹೋಗ್ತಾ ಇರಬೇಕು. Yes, okay, next hammer curl ನೋಡಿ. ಸ್ವಲ್ಪ ವೆಯ್ಟ್ ತೊಗೊಂಡಿದ್ರೆ ಒಂದು ಸ್ವಲ್ಪ ಸ್ವಲ್ಪ ಜಸ್ಟ್ 15 kg ಅಷ್ಟೇ ನೋಡಿ, ಇದೇನೂ ಇಲ್ಲ. Breathe out, slow breathe in ನೋಡಿ. Breathe out, slow breathe in down. Slow ಆಗಿ ನೋಡಿ, lifting, breathe out, slow down, breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ ದಯವಿಟ್ಟು. ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೊಳ್ಳಿ. ಎಸ್, ಸ್ವಲ್ಪ ಇನ್ನೂ ಸ್ಟಾರ್ಟ್ ಮಾಡಬೇಕು. ಒಂದು 30 ಡೇಸ್ ಆಗ್ತಿದೆ, ಒಂಚೂರು ಬೇರೆ ಥರ ವರ್ಕೌಟ್ ಮಾಡ್ಬೇಕು ನಾನು ಸ್ವಲ್ಪ. ಇವಾಗ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಒಂದು 30 ಡೇಸ್ ವೆಯ್ಟ್ಸ್ ಹೊಡೆಯೋಣ ಅಂತಿದ್ದೀನಿ. ನೆಕ್ಸ್ಟ್ ವೀಕ್ನು ಹಂಗೆ ಸ್ವಲ್ಪ ವೆಯ್ಟ್ಸ್ನ ಸ್ವಲ್ಪ ಪುಷ್ ಮಾಡ್ತೀನಿ, ಸ್ವಲ್ಪ ಜಾಸ್ತಿ ಮಾಡಲ್ಲ. ಅದೇ ಹೇಳ್ತಾ ಇದ್ದೀನಿ ನೋಡಿ, ವೆಯ್ಟ್ಸ್ನ ಸ್ವಲ್ಪ ಆ್ಯಕ್ಚುಲಿ ಹೋಗ್ತಾ ಹೋಗ್ತಾ ಏಜ್ ಆಗ್ತಾ ಆಗ್ತಾ ಸ್ವಲ್ಪ ಕಮ್ಮಿ ಮಾಡಬೇಕು. ಎಸ್, ಮುಗೀತು. Last one, kick back, tricep kick back ಒಂದಿದೆ. ಎಸ್, ವೆಯ್ಟ್ಸ್ನ ಸ್ವಲ್ಪ ಕಮ್ಮಿನೇ ಇಟ್ಕೋಬೇಕು ನೋಡಿ. ಕೇರ್ಫುಲ್ಲಾಗಿ ಮಾಡಿ, ಡಿಪೆಂಡ್ ಆಗಬೇಡಿ ಏನು ಬೇರೆಯವ್ರ ಮೇಲೆ ಸಪೋರ್ಟ್ ಬೇಕು ಅದಂತ ಏನು ಇರಬೇಡಿ, ಓಕೆನಾ? ದಯವಿಟ್ಟು ನಿಮಗೆ ಎಷ್ಟಿದೆ ಸ್ಟ್ರೆಂತು ಅಷ್ಟೇ ಮಾಡಿ, ಏನೂ ತೊಂದರೆ ಇಲ್ಲ. ನಿಧಾನವಾಗಿ ಗ್ರ್ಯಾಜುವಲಾಗಿ ಬಿಲ್ಡ್ ಆಗುತ್ತೆ. ಆಮೇಲೆ ನಿಧಾನ ಪೋಸ್ಚರ್ಸ್ ಕರೆಕ್ಟಾಗಿ ಮಾಡಿ. ಫಾರ್ಮ್ನ ನೀವು ಕರೆಕ್ಟಾಗಿ ಸ್ಕ್ವಾಟ್ ಮಾಡ್ಬೇಕಾದ್ರೆ ಕರೆಕ್ಟಾಗಿ ಮಾಡಲ್ಲ, ನೀಟಾಗಿ ಮಾಡಬೇಕು. ಆಮೇಲೆ ಎಲ್ಲೋ ನೋಡ್ತೀರಾ ಯೂಟ್ಯೂಬಲ್ಲಿ, ಅವರೆಲ್ಲ ಎಕ್ಸ್ಪೀರಿಯನ್ಸ್ ಏನೋ ಮಾಡಿರ್ತಾರೆ, ಅದನ್ನು ಬಂದ್ಬಿಟ್ಟು ನೀವು ಬಿಗಿನರ್ಸ್ ಗೊತ್ತೇ ಇರಲ್ಲ ಅದ್ರ ಬಗ್ಗೆ ಮಾಡ್ತೀವಿ ಅಂತ. ಇಲ್ಲಂದ್ರೆ ಬಿಗಿನರ್ಸ್ ಬರ್ತಾರೆ, ಎರಡೆರಡು ಒಂದೇ ಸತಿಗೆ ಹೇಳ್ತಾರೆ, ಮೊನ್ನೆ ತಾನೇ ಮೂರು ಮಸಲ್ ಮಾಡ್ತೀನಿ. ತಿನ್ನೋ ಕಮ್ಮಿ ಫುಡ್ಡು, ಸಣ್ಣಕ್ಕಿರ್ತಾರೆ, ಬ್ಯಾಲೆನ್ಸ್ ಇರಲ್ಲ, ಸ್ಟ್ರೆಂತ್ ಇರಲ್ಲ. ಅಯ್ಯೋ ಭಗವಂತ, ನೋಡಿ ಹೆಂಗಿದೆ ಅಂದರೆ ಹಂಗೆ ಆಗ್ಬಿಡುತ್ತೆ. ಎಲ್ಲೋ ಒಂದು ಕಡೆ ನೋಡ್ಬಿಡ್ತಾರೆ, ಇಲ್ಲಿ ಬಂದ್ಬಿಟ್ಟು ಮಾಡೋಣ ಅಂತ. ಹಂಗೆಲ್ಲ ಆಗಲ್ಲ. ದಯವಿಟ್ಟು ಎಕ್ಸಸೈಸ್ ಮಾಡಿದ್ರೆ ನಿಮಗೆ ಮಸಲ್ ಟೈರ್ ಆಗುತ್ತೆ, ಡ್ಯಾಮೇಜ್ ಆಗುತ್ತೆ. ಅದ್ರ ಜೊತೆಗೆ ನೀವು ಒಳ್ಳೆ ಎಕ್ಸಸೈಸ್ ಮಾಡಿಬಿಟ್ಟು ಅಂದ ಆಗಿರೋದು, ಅದ್ರ ಜೊತೆಗೆ ಡಯಟೇ ಮಾಡಲ್ವಲ್ಲ ನೀವು, ಕರೆಕ್ಟಾಗಿ ಪ್ರೋಟೀನೇ ತಿನ್ನಲ್ಲ. ಅವ್ನು ಎಷ್ಟು ತಿಂತೀಯ ಅಂದರೆ, ಅದೇ ಸರ್ ಅನ್ನೋ PG food sir, PGಲಿ ಅಂದರೆ ಹೊರಗಡೆ ತಿನ್ನಲ್ಲ, ಪ್ರೋಟೀನ್ ಗಿಟೀನ್ ಏನು ಆ್ಯಡ್ ಮಾಡ್ತೀರಾ ಅಂತಂದೆ. ಹ್ಞೂ ಹ್ಞೂ ಏನೂ ಮಾಡಲ್ಲ.
ಕಮ್ಮಿ 40 ಗ್ರಾಮ್ ತಿನ್ನೋದಕ್ಕೆ ಜಾಸ್ತಿ ಆಗೋಯ್ತು ಅವತ್ತು ನೋಡಿದ್ರೆ, ಆ ಥರ ಇರ್ತಾರೆ. ದಯವಿಟ್ಟು ಪ್ರೋಟೀನ್ ತಿನ್ನಿ. ಓಕೆ, ಹೆಲ್ದಿ ಡಯಟ್ ಮಾಡಿ. ಡಯಟ್ ಮಾಡಿದ್ಮೇಲೆ ನೀವು ಹೋಗಿ ಸ್ವಲ್ಪ ವೆಯ್ಟ್ಸ್ನ, ಓಕೆನಾ? 2 2 ಮಸಲ್ ಮಾಡಿ, 10 10 20 20 10 15 15 ಎಕ್ಸಸೈಸ್ ಮಾಡ್ತೀರಾ. ಕಾರ್ಡಿಯೋನೂ ಮಾಡಬೇಕು. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಿದ್ಮೇಲೆ ಕಾರ್ಡಿಯೋ ಮಾಡಿ. ಸ್ವಲ್ಪ ಕಾರ್ಡಿಯೋ ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಓಕೆನಾ? ವರ್ಕೌಟ್ ಆದಮೇಲೆ ದಯವಿಟ್ಟು ಸ್ಟ್ರೆಚಿಂಗ್ ಕೂಡ ಮಾಡಬೇಕು. ತುಂಬ ಜನ ವರ್ಕೌಟ್ ಆದಮೇಲೆ ಸ್ಟ್ರೆಚ್ ಮಾಡೋದೇ ಇಲ್ಲ. ದಯವಿಟ್ಟು ಸ್ಟ್ರೆಚಿಂಗ್ ಕೂಡ ಮಾಡಿ. ಸ್ಟ್ರೆಚ್ ಮಾಡಿಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಂಡು ಕೂಲ್ ಡೌನ್ ಮಾಡಿಕೊಂಡು ನಿಧಾನವಾಗಿ ರೆಸ್ಟ್ ಮಾಡಿ ಹೋಗಿ ಮನೆಗೆ. ಓಕೆ, ಎಸ್, ಅದೇ ಯಾವಾಗಲೇ ಹೇಳ್ತಾ ಇದ್ದೆ, ವಾಟರ್ ಬ್ರೇಕ್ ಇತ್ತು, ವಾಟರ್ ಬ್ರೇಕಲ್ಲಿ ಹೇಳಿಲ್ಲ. ದಯವಿಟ್ಟು ನೀರು ಕೂಡ ಕುಡೀರಿ, 4 to 5 litre water ಕುಡೀರಿ, ಓಕೆನಾ? ತುಂಬ ಜನ ನೀರೇ ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ನೀರಂದರೆ ತುಂಬ ಡ್ರೈ ಆದಾಗ ನಿಮಗೆ ಬಾಯಲ್ಲಿ ಯಾವಾಗ ಒಣಗುತ್ತಾ ಕುಡಿಬೇಕು. ವರ್ಕೌಟ್, ಸ್ಪೆಷಲ್ ವರ್ಕೌಟ್ ಮಾಡಿದಾಗ ಕೊಡ್ತಾ ಇರಿ ನೀರನ್ನ. ಓಕೆ, ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯವಾಗಿ ಒಳ್ಳೆ ಡಯಟ್ ಮಾಡಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ, be positive. ಎಲ್ಲಾದರೂ ದೇವಸ್ಥಾನ ಇಷ್ಟ ಆಗಿದ್ದರೆ ದೇವಸ್ಥಾನಕ್ಕೆ ಹೋಗಿ, ಯಾರಿಗಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಹೊರಗಡೆ ಹೋಗಿ, ಫ್ಯಾಮ್ಲಿನ ಹೊರಗಡೆ ಕರ್ಕೊಂಡು ಹೋಗಿ. ದಯವಿಟ್ಟು ಫೋನ್ ನೋಡಿಕೊಂಡು ಸ್ಕ್ರೋಲ್ ಮಾಡಿಕೊಂಡು ನಿಂತ್ಕೋಬೇಡಿ. ಬೇರೆ ಏನಾದರೂ ಮಾಡಿ, ಆ್ಯಕ್ಟಿವಿಟಿ ಆಗಿ, ಖುಷಿಯಾಗಿರಿ, ಚೆನ್ನಾಗಿರಿ, ಫ್ಯಾಮಿಲಿ ಜೊತೆಗೆ ಟೈಮ್ನ ಸ್ಪೆಂಡ್ ಮಾಡಿ. ತುಂಬ ಜನ ಮನೇಲಿ ಇರ್ತಾರೆ, ಬರೀ ಫೋನ್ ಯೂಸ್ ಮಾಡ್ಕೊಂಡಿರ್ತಾರೆ. ಅವರೊಬ್ಬರು ಈ ಕಡೊಬ್ಬರು ಆ ಕಡೊಬ್ಬರು ಇರ್ತಾರೆ. ದಯವಿಟ್ಟು ಆ ಕಡೆ ಈ ಕಡೆ ಹೋಗಿ, ಸ್ವಲ್ಪ ಹೊರಗಡೆ ಹೋಗಿ, ಎಕ್ಸ್ಪ್ಲೋರ್ ಹೊರಗಡೆ ಹೋಗಿ, ಅಕ್ಕಪಕ್ಕನೇ ಇರ್ತವೆ, ಎಷ್ಟೊಂದಿದ್ದಾವೆ. ಜಸ್ಟ್ ನೀವು ಹಾಫ್ ಆನ್ ಅವರ್ 1 ಅವರ್ ಹೋಗಿ ದೇವಸ್ಥಾನನೋ ಅಥವಾ ನಿಮ್ಗೆ ಏನು ಇಷ್ಟ ಆಗುತ್ತೋ ಹೆಲ್ದಿಯಾಗಿ ಟ್ರಕ್ಕಿಂಗ್ ಗಿಕ್ಕಿಂಗ್, ಇಲ್ಲ ಹೊರಗಡೆ ಹೋಗೋದು, ವಾಕ್ ಹೋಗೋದು, ಎಲ್ಲೋ ಒಂದು ಕಡೆ ಜಸ್ಟ್ ಶಾಪಿಂಗ್ ಹೋಗೋದು, ಏನೋ ಎಲ್ಲ ಹೋಗಿರ್ತೀರ ತರಕಾರಿ ತರೋಕೆ, ಅಲ್ಲಿ ಕರ್ಕೊಂಡು ಹೋಗಿ, ಖುಷಿಯಾಗಿರಿ, ಚೆನ್ನಾಗಿರಿ, ಓಕೆನಾ? Thank you so much. Be positive.